ಮೂಡ ಮತ್ತು ವಾಲ್ಮೀಕಿ ಹೋರಾಟದ ಜೋಶ್ನಲ್ಲಿದ್ದಂಥ ಬಿಜೆಪಿಗೆ ಶಾಕ್ ಎದುರಾಗಿದೆ. ಈಗ ಬಿಜೆಪಿಗೆ ಈಗ ಮುಜುಗರವನ್ನ ತಂದಿಟ್ಟಿದೆ ಶಾಸಕ munirathna ಬಂಧನ. ದಲಿತರ ಕೇಸ್ನಲ್ಲಿ arrest ಆಗಿದ್ರಿಂದ ಬಿಜೆಪಿಗೆ ಮುಜುಗರ. ಅಟ್ರಾಸಿಟಿ ಕೇಸ್ ದಾಖಲಾಗಿದೆ munirathna ವಿರುದ್ಧ. ಜಾತಿ ನಿಂದನೆ ಆರೋಪ, ಲಂಚ ಬೇಡಿಕೆ, ಜೀವ ಬೆದರಿಕೆ. ಬಿಜೆಪಿ ವಿರುದ್ಧ ಬಂಧನದ ಅಸ್ತ್ರವನ್ನ ಪ್ರಯೋಗ ಮಾಡೋದಕ್ಕೆ ಕಾಂಗ್ರೆಸ್ ಕೂಡ ಪ್ಲಾನ್ ಮಾಡ್ತಾ ಇದೆ. ಸರ್ಕಾರದ ವಿರುದ್ಧ ದಲಿತಾಸ್ತ್ರ ಪ್ರಯೋಗವನ್ನ ಮಾಡಿತ್ತು ಬಿಜೆಪಿ. ವಾಲ್ಮೀಕಿ ನಿಗಮದಲ್ಲಿ ಬಹುಕೋಟಿ ಹಗರಣ ನಡೆದಿದೆ ಅಂತ, ದಲಿತರ ಹಣವನ್ನ ನುಂಗಿದ್ದಾರೆ ಅಂತ ಬಿಜೆಪಿ ಪ್ರತಿಭಟನೆ ಮಾಡ್ತಾ ಇತ್ತು. ಇದಕ್ಕೆ ಈಗ ಮತ್ತೊಂದು ಪ್ರಬಲವಾದಂತಹ ಅಸ್ತ್ರ ಸರ್ಕಾರಕ್ಕೆ ಸಿಕ್ಕಂಗಾಗಿದೆ, ಕಾಂಗ್ರೆಸ್ಗೆ ಸಿಕ್ಕಂಗಾಗಿದೆ. munirathna ಕೇಸ್ನಲ್ಲಿ ಅಂತರ ಕಾಪಾಡಿಕೊಳ್ಳುವಂತಹ ನಿರ್ಧಾರ. ಪ್ರಕರಣದ ಕುರಿತು munirathnaಗೆ ನೋಟಿಸ್ ಕೊಟ್ಟ ಬಿಜೆಪಿ. ಸರ್ಕಾರದ ವಿರುದ್ಧ ಹೋರಾಟಕ್ಕೆ ಇಳಿದಿದ್ದಂತಹ ಬಿಜೆಪಿಗೆ ಹಿನ್ನಡೆ ಸಹಜವಾಗಿ ಆಗತ್ತೆ. ಅವರಿಗೊಂದು ಈಗ ಅಸ್ತ್ರ ಸಿಕ್ಕಿದೆ. ಕೀಳು ಮಟ್ಟದ ಪದ ಪ್ರಯೋಗದಿಂದ ಬಿಜೆಪಿಯಲ್ಲಿನೇ ಬೇಸರ ಇದೆ. ದಲಿತ ಪರ ಮಾತನಾಡ್ತಾ ಇದ್ದ ಬಿಜೆಪಿ ನಾಯಕರು ಈಗ ಸೈಲೆಂಟ್ ಆಗಿದ್ದಾರೆ. ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಹಿರಿಯ ಪ್ರತಿನಿಧಿ ಆನಂದ ಬೈದನಮನೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಆನಂದ, ಒಂದ್ ಕಡೆ ಮೂಡ ಮತ್ತು ವಾಲ್ಮೀಕಿ ಹಗರಣ, ರಾಜ್ಯದಾದ್ಯಂತ ಹೋರಾಟ, ಆ ಜೋಶ್ ಇತ್ತು ಬಿಜೆಪಿಗೆ. ಇಲ್ಲೊಂದು ಕಡೆ ಇದು ತಿರುಗುಬಾಣ ಆಗ್ತಾ ಇದೆಯಾ ಅಂತ ದಲಿತಾಸ್ತ್ರ.
ಅರುಣ್, ಖಂಡಿತವಾಗ್ಲೂ ಕೂಡ ಅಂದ್ರೆ ಜಾತಿ ನಿಂದನೆ ಮತ್ತು ಲಂಚದ ಬೇಡಿಕೆ ಇಟ್ಟಂತ ಆರೋಪದ ಮೇಲೆ ಬಂಧನ ಆಗಿರ್ತಕ್ಕಂತ RR ನಗರ ಕ್ಷೇತ್ರದ ಶಾಸಕರಾಗಿರುವಂತಹ munirathna ಅವರ ಪ್ರಕರಣ ಇದೆ. ನಿಜವಾಗ್ಲೂ ಕೂಡ ಬಿಜೆಪಿಗೆ ಒಂದ್ ರೀತಿ ಶಾಕ್ ಇದು. ಈಗಾಗಲೇ ಸರ್ಕಾರದ ವಿರುದ್ಧ ಬೇರೆ ಬೇರೆ ವಿಚಾರಗಳಲ್ಲಿ ದೊಡ್ಡ ಮಟ್ಟದ ವಾಗ್ದಾಳಿ ಮಾಡ್ತಾ ಇರುವಂತಹ ಬಿಜೆಪಿ ನಾಯಕರಿಗೆ ಈ ಪ್ರಕರಣ ಒಂದ್ ರೀತಿ ಸೆಟ್ ಬ್ಯಾಕ್ ಅಂದ್ರೂ ಕೂಡ ತಪ್ಪಾಗ್ಲಲ್ಲ. ಯಾಕೆಂತಂದ್ರೆ ದಲಿತಾಸ್ತ್ರ ಪ್ರಯೋಗ ಮಾಡಿ ಸರ್ಕಾರದ ವಿರುದ್ಧ ಹೋರಾಟ ಮಾಡಬೇಕು ಅಂತ ಹೇಳಿ ಹೊರಟಿರ್ತಕ್ಕಂಥ ಬಿಜೆಪಿ ನಾಯಕರು ಈಗಾಗಲೇ ವಾಲ್ಮೀಕಿ ಹಗರಣದ ವಿಚಾರದಲ್ಲಿ ಕೂಡ ಹೋರಾಟಕ್ಕೆ ಪಾದಯಾತ್ರೆಗೆ ಪ್ಲಾನ್ ಆಫ್ ಆಕ್ಷನ್ ಕೂಡ ಮಾಡ್ತಾ ಇದ್ರು. ಇದ್ರ ಬೆನ್ನಲ್ಲೇ ಈಗ ಜಾತಿ ನಿಂದನೆ ಸಂಬಂಧಪಟ್ಟಕ್ಕೆ ಈಗಾಗಲೇ munirathna ಅವ್ರ ಬಂಧನ ಆಗಿರ್ತಕ್ಕಂಥದ್ದು ಬಿಜೆಪಿಗೆ ಒಂದ್ ರೀತಿ ಶಾಕ್ ಅಂದ್ರೂ ಕೂಡ ತಪ್ಪಾಗ್ಲಾರ್ದು. ಈ ಪ್ರಕರಣದ ಅಂತರ ಕಾಪಾಡ್ಕೊಳ್ತಕ್ಕಂಥ ಪ್ರಯತ್ನವನ್ನ ಬಿಜೆಪಿ ನಾಯಕರು ಮಾಡ್ತಾರೆ. ಯಾಕೆಂತಂದ್ರೆ ಈಗಾಗಲೇ ಬಹಿರಂಗಗೊಂಡಿರ್ತಕ್ಕಂಥ ಆಡಿಯೋದಲ್ಲಿರತಕ್ಕಂಥ ಏನು ವ್ಯಕ್ತಿಯ ಹೇಳಿಕೆಗಳು, ಅಂದ್ರೆ ಅದು munirathna ಅವರ ಅಭಿಪ್ರಾಯಗಳು ಮತ್ತು munirathna ಅವರ ಕೆಲವು ಬಳಕೆ ಮಾಡಿದ್ದಾರೆ ಎನ್ನಲಾಗಿರ್ತಕ್ಕಂಥ ಕೀಳು ಮಟ್ಟದ ಪದಪ್ರಯೋಗಗಳು, ಇದು ಒಂದ್ ರೀತಿ ಬಿಜೆಪಿಯಲ್ಲಿರ್ತಕ್ಕಂಥ ನಾಯಕರಿಗೆ, ಬಿಜೆಪಿಯ ಮಹಿಳಾ ಮಣಿಗಳಿಗೆ ಬೇಸರಕ್ಕೆ ಕಾರಣವಾಗಿದೆ. ಮತ್ತು munirathna ಅವರ ಹೇಳಿಕೆಗಳ ಬಗ್ಗೆ, ಅವರ ಪದಪ್ರಯೋಗದ ಬಗ್ಗೆ ಆಕ್ಷೇಪ ಕೂಡ ವ್ಯಕ್ತವಾಗಿದೆ. ಹಾಗಾಗಿ ಇಡೀ ಪ್ರಕರಣದಿಂದ ಒಂದಷ್ಟು ಅಂತರ ಕಾಪಾಡ್ಕೊಳ್ಬೇಕು ಅನ್ನುವಂತ ಕಾರಣಕ್ಕಾಗಿ ನಿನ್ನೆ ತಕ್ಷಣದಲ್ಲಿ ನೋಟಿಸ್ ಅನ್ನು ಕೂಡ ಕೊಡಲಾಗಿದೆ. 5 ದಿನಗಳೊಳಗೆ ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಉತ್ತರ ಕೊಡಬೇಕು ಅಂತ ಹೇಳಿ ನೋಟಿಸ್ ಅನ್ನು ಕೊಡಲಾಗಿದೆ. ನೋಟಿಸ್ ಕೊಟ್ಟ ಬೆನ್ನಲ್ಲೇ ಈಗಾಗಲೇ munirathna ಅವರು ಕೂಡ arrest ಮಾಡಲಾಗಿದೆ. ಮತ್ತು ರಾಜಕೀಯವಾಗಿಯೂ ಕೂಡ ಆಡಳಿತ ಪಕ್ಷವಾಗಿರ್ತಕ್ಕಂಥ ಕಾಂಗ್ರೆಸ್ munirathna ಅವರ ವಿರುದ್ಧ ಈ ಪ್ರಕರಣವನ್ನು ಬಳಕೆ ಮಾಡಿಕೊಳ್ಳಿಕ್ಕೆ ನಿರ್ಧಾರ ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಸ್ವತಃ ಮುಖ್ಯಮಂತ್ರಿಗಳೇ ಈ ಪ್ರಕರಣದಲ್ಲಿ ಆಸಕ್ತಿಯಿಂದ ಬಂಧನಕ್ಕೆ ಸೂಚನೆ ಕೊಟ್ಟಿರುವಂತಹ ಹಿನ್ನೆಲೆಯಲ್ಲಿ ಸಹಜವಾಗಿ ಪ್ರಕರಣ ಬಿಗಿಯಾಗತ್ತೆ. ಆ ಕಾರಣಕ್ಕಾಗಿ ರಾಜಕೀಯವಾಗಿ ಬಿಜೆಪಿಗೆ ಒಂದು ರೀತಿ ಸೆಟ್ ಬ್ಯಾಕ್ ಆಗುವಂತ ಪ್ರಕರಣ ಅಂದ್ರೂ ಕೂಡ ತಪ್ಪಾಗಲಾರದು.
Thank you Anand ಎಲ್ಲ ಡೀಟೇಲ್ಸ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.